ಸುಪ್ರೀಂ ಕೋರ್ಟಲ್ಲಿ ಬೇಲ್ ಅರ್ಜಿ ಕ್ಯಾನ್ಸಲ್ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ಕೊಲೆ ಆರೋಪಿಗಳಾದಂತಹ ದರ್ಶನ್, ಪವಿತ್ರಗೌಡ ಸೇರಿ ಏಳು ಜನ ಆರೋಪಿಗಳು ಮತ್ತೆ ಈಗ ಜೈಲಿನಲ್ಲಿದ್ದಾರೆ. ಎಲ್ಲಿ ರೂಲ್ಸ್ ಬ್ರೇಕ್ ಆಯಿತು ಅನ್ನುವಂಥದ್ದು ಅಂತ
ನೋಡಿ, ಸಾಮಾನ್ಯವಾಗಿ ದರ್ಶನ್ ಅವ್ರ ಕೇಸ್ ಅಂತ ಮಾತ್ರ ಅಲ್ಲ, ಯಾವುದೇ ಕೇಸ್ ಒಂದು ಕೇಸಿನಲ್ಲಾದರೂ ಸಹ ನ್ಯಾಯಾಲಯಗಳು ಜಾಮೀನನ್ನು ಕೊಡುವಂಥ ಸಂದರ್ಭಗಳಲ್ಲಿ, ಅದರಲ್ಲೂ ಸಾಮಾನ್ಯವಾಗಿ ಈ ಕೊಲೆ ಆರೋಪ ಇರುವಂಥ ಕೇಸುಗಳಲ್ಲಿ ಬಹಳ ಅಪರೂಪ ಜಾಮೀನು ಸಿಗುವಂಥದ್ದು. ಆದರೂ ಸಹ ಕೊಟ್ಟಿರ್ತಾರೆ. ಆದರೆ ಕೆಲವೊಂದು ನಿಬಂಧನೆಗಳನ್ನು, ಕೆಲವೊಂದುಗಳೊಂದು ಕಂಡೀಷನ್ಸನ್ನು ಹಾಕಿರ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಆ ಜಾಮೀನನ್ನು ಪಡೆದುಕೊಂಡಂಥವರು ಮೀರಬಾರ್ದು, ತಪ್ಪಬಾರ್ದು. ಹಾಗೇನಾದ್ರು ತಪ್ಪಿದಾಗ ಸಾಮಾನ್ಯವಾಗಿ ಅದೇ ನ್ಯಾಯಾಲಯ ನ್ಯಾಯಾಲಯ ಯಾವ ನ್ಯಾಯಾಲಯ ಜಾಮೀನನ್ನು ಕೊಟ್ಟಿರುತ್ತೋ ಅವರೇ ಸಹ ರದ್ದು ಮಾಡ್ಬೋದು ಅಥವಾ ಮೇಲಿನ ನ್ಯಾಯಾಲಯ ಮಾಡಬಹುದು. ಇಲ್ಲಿ ಶ್ರೀಮಾನ್ ದರ್ಶನ್ ಮತ್ತು ಇತರರ ಈ ಒಂದು ಕೇಸಿನಲ್ಲಿ ಈಗ ಸರ್ವೋಚ್ಚ ನ್ಯಾಯಾಲಯ ರದ್ದುಪಡಿಸಿದೆ. ಅದಕ್ಕೆ ಅದರದೇ ಆದಂಥದ್ದು ಸರ್ಕಾರ ಕೊಟ್ಟಂತಹ ಕಾರಣಗಳು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಅಂದರೆ, ಇವರು ತಮ್ಮ ಆರೋಗ್ಯದ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಜಾಮೀನು ತೆಗೆದುಕೊಂಡರು. ಆ ಸರ್ಜರಿ ಆಗಬೇಕಾಗಿದೆ, ಬಹಳ ಬೇಗ ಅರ್ಜೆಂಟಾಗಿ ಅವಶ್ಯಕತೆ ಇದೆ, ಇಲ್ಲಿ ಇಲ್ಲದ ಪಕ್ಷದಲ್ಲಿ ಅವರ ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ಜಾಮೀನನ್ನು ಕೊಡಿ ಅಂತ ಕೇಳಿ ತಗೊಂಡ್ರು. ಆದರೆ ಆನಂತರ ಯಾವುದೇ ಒಂದು ಸರ್ಜರಿಯನ್ನು ಅವ್ರಿಗೆ ಮಾಡಿಸ್ಕೊಂಡು ಹಾಗಿಲ್ಲ, ಅಂದರೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವರನ್ನು ತಗೊಂಡ್ರೇನೋ ಅನ್ನುವಂಥ ಒಂದು ಸಂದೇಹವನ್ನು ನ್ಯಾಯಾಲಯಕ್ಕೆ ಬರೋ ಹಾಗೆ ಮಾಡಿದರು. ಇನ್ನು ಎರಡನೆಯದು, ಅವರು ಈ ಪ್ರಕರಣದಲ್ಲಿ ಬಂಧನದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ವಿಶೇಷ ಸೌಲಭ್ಯಗಳನ್ನು ಅವ್ರಿಗೆ ಕೊಡಲಾಯಿತು. ಸಾಮಾನ್ಯ ಬೇರೆಯವ್ರಿಗೆ ಇಲ್ಲದೇ ಇರುವಂಥ ಸೌಲಭ್ಯಗಳನ್ನು ಇವ್ರಿಗೆ ಕೊಡಲಾಯಿತು. ಇದನ್ನೆಲ್ಲ ಅವರು ಜಾ ಅವರು ಸುದ್ದು ಪರಿಗಣನೆ ಮಾಡಿದೆ.
ಪರಿಗಣನೆ ಮಾಡಿದ್ದಾರೆ.
ಈ ರೀತಿ ಆದರೆ ಮತ್ತು ಇವರು ಇನ್ಯಾರೋ ಒಬ್ಬರು ಮುಂದಿನ ದಿನಗಳಲ್ಲಿ ಸಾಕ್ಷಿಯಾಗಬಹುದಾಗಿದ್ದಂಥ ವ್ಯಕ್ತಿಯ ಜೊತೆಯಲ್ಲೆಲ್ಲ ವೇದಿ ಸಿನಿಮಾ ವೇದಿಕೆಗಳನ್ನು ಹಂಚಿಕೊಂಡರು. ಇದು ಇನ್ಫ್ಲೂಯೆನ್ಸ್ ಮಾಡ್ಬೋದು ಸಾಕ್ಷಿಗಳ ಮೇಲೆ.
ಹಾಗಿದ್ರೆ ಸರ್, ಎಲ್ಲ ಒಂದ್ ಕಡೆ ಜೈಲಲ್ಲಿ ಜೈಲಾಧಿಕಾರಿಗಳೆಲ್ಲಾದ್ರೂ ಎಡವಟ್ಟು ಮಾಡಿದ್ರ ಹಂಗೇನಾದ್ರೂ ಆಗಿ ಈ ಸಮಸ್ಯೆ ಆಯ್ತು? ಯಾಕಂದ್ರೆ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ಸಿಗರೇಟ್ ಕೈಯಲ್ಲಿ ಹಿಡ್ಕೊಂಡಿದ್ರು ಅನ್ನುವಂತಹ ಫೋಟೋ ವೈರಲ್ ಆಗಿತ್ತು. ಹಾಗಾಗಿ ಅವರನ್ನ ಬಳ್ಳಾರಿ ಜೈಲಿಗೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಇದು ಏನಾದ್ರೂ ಕೌಂಟ್ ಆಯ್ತಾ ಅಥವಾ ಹೇಗೆ ಅಂತ?
ಖಂಡಿತವಾಗಿಯೂ ಇಲ್ಲಿ ಏನಾಗುತ್ತೆ, ಸೌಲಭ್ಯಗಳನ್ನು ಪಡೆದುಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಮಾನ್ಯವಾಗಿರುತ್ತದೆ. ಅವಕಾಶ ಸಿಕ್ಕಿದ್ರೆ ಸೌಲಭ್ಯಗಳನ್ನು ಪಡ್ಕೋತಾರೆ. ಕೊಟ್ಟವ್ರು ಯಾರು, ಅಂಥ ಅವಕಾಶಗಳನ್ನು ಕಲ್ಪಿಸಿಕೊಟ್ಟವ್ರು ಯಾರು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅದಕ್ಕೋಗಿ ಸರ್ವೋಚ್ಚ ನ್ಯಾಯಾಲಯ ಜಾಮೀನು ರದ್ದು ಮಾಡಿಸುವಂಥ ಸಂದರ್ಭದಲ್ಲಿ ಆ ಅಧಿಕಾರಿಗಳ ಮೇಲೆ, ಇಡೀ ಟೀಮ್ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು, ಅವರನ್ನು ಅಮಾನತಿನಲ್ಲಿಡಬೇಕು ಅನ್ನುವಂಥ ಆದೇಶವನ್ನು ಕೂಡ ಕೊಟ್ಟಿದೆ. ಇನ್ನು ಮುಂದೆ ಅದಷ್ಟೇ ಅಲ್ಲ, ಇನ್ನು ಮುಂದೆ ದೇಶದಾದ್ಯಂತ ಜಾಮೀನು ಪ್ರಕರಣಗಳಲ್ಲಿ ಹೇಗೆ ನಡ್ಕೋಬೇಕು, ಆರೋಪಿಗಳು ಹೇಗಿರಬೇಕು, ಜಾಮೀನು ಪಡ್ಕೊಂಡಂಥವರು ಹೇಗಿರಬೇಕು ಮತ್ತು ಜೈಲಧಿಕಾರಿಗಳು ಜೈಲಧಿಕಾರಿಗಳು ಜಾಮೀನನ್ನು ಕೊಡೋದಕ್ಕಿಂತ ಮುಂಚೆ ಅವರ ಬಂಧನದಲ್ಲಿದ್ದಾಗ ಅವರನ್ನು ಹೇಗೆ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು ಮತ್ತು ಏನು ಜೈಲಿನ ರೀತಿ ನೀತಿ ನಿಯಮಗಳಿದೆ ಅದರಂತೆಯೇ ಅವರನ್ನು ನೋಡ್ಕೋಬೇಕೇ ಹೊರತು ವಿಶೇಷ ಸೌಲಭ್ಯಗಳನ್ನು ಸೆಲೆಬ್ರಿಟಿ ಅಥವಾ ಯಾರೋ ದೊಡ್ಡ ಮನುಷ್ಯರು, ದೊಡ್ಡ ರಾಜಕಾರಣಿ ಈ ರೀತಿ ಎಲ್ಲವನ್ನು ಪರಿಗಣನೆ ಇಟ್ಟುಕೊಂಡು ಅವರಿಗೆ ಒಳಗಡೆ ವಿಶೇಷ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂಥದ್ದು ತಪ್ಪು ಅನ್ನುವಂಥ ಅಭಿಪ್ರಾಯವನ್ನು ಸಹ ಸರ್ವೋಚ್ಚ ನ್ಯಾಯಾಲಯ ನೀಡಿ ಇನ್ನು ಮುಂದೆ ಈ ತೀರ್ಪು ಏನಿದೆ ಇದೊಂದು ಮಾರ್ಗಸೂಚಿಯಾಗುತ್ತೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.